ಹೋಗಿ ಅಜ್ಜಿಯಿಂದ ಬಾ.
Sanju.
Present ma'am.
Purvi.
ಇಲ್ಲಿ ಇರೋರ್ನು ಕೂಗು. ಪೂರ್ವಿಯಲ್ಲಿ ಕರ್ಕ ಬರಕ್ ಹೋಗಣ. ಆ ಪುಟ್ಟಿ ಹುಡುಗಿ ಬಂದಳ ನದಿಪುರದವಳು ಕರ್ಕ ಬರ್ಲ.
Purvi.
Present ma'am.
Saranya.
ಯಾ ಸರಣ್ಯ ಚರಣ್ಯ ಸರಣ್ಯ ಚರಂಡೆ.
Sharanya.
Absent ma'am. ಇಲ್ಲಿ ಇರೋರ್ನ ಕೂಗಿದ್ರೆ ಮಾತ್ರ ಪ್ರೆಸೆಂಟು, ಇಲ್ಲಾರ ಆಬ್ಸೆಂಟು.
Vismaya.
ವಿಸ್ಮಯನ ಆಬ್ಸೆಂಟ್.
ಎಲ್ಲ ಹಬ್ಬಕ್ಕೆ ಮ್ಯಾಮ್ ರಜಾ ಹಾಕ್ಯಾರ ಹಬ್ಬಕ್ಕೆ ಎಲ್ಲವ.
ನೀವು ಎಸ್
Yes ma'am.
Present ma'am ಅನ್ಬೇಕಂತೆ.
ಅಯ್ಯೋ ಎದ್ಬೇಕಾ?
ಪ್ರೆಸೆಂಟ್ ಮ್ಯಾಮ್ ಅನ್ಬೇಕಂತೆ, ಎಸ್ ಮ್ಯಾಮ್ ಅನ್ಬಾರ್ದಂತೆ.
ಪಪ್ಪಾಜಿ. ಈ ಥರ ಈ
ಯಾಕದ ಪ್ರೆಸೆಂಟ್ ಮ್ಯಾಮ್.
ಆ ಥರ ಅಲ್ಲಿ.
ಥರ ಅನ್ಬಿಟ್ಟು ಪಜಾಮ
ಅಯ್ಯೋ ಹೇಳ್ತೀನಿ ಬಿಡವ. ಎದ್ದೆ.
ಪಜಾಮ.
ಎತ್ತದ Present ma'am.
Present ma'am.
Present ಬಣ್ಣ ಬತ್ತೈತೆ.
ಅಜ್ಜಿ ಅಜ್ಜಿ ಐತೆ.
ತಡ್ರಿ, ನಿಮ್ದು ಹೇಳ್ತಾಳೆ ಈಗ.
ಪ್ರೆಸೆಂಟ್ ನನ್ನ ಮನ್ನೋಳು.
ಕೂಗಿದ್ನಲ್ಲ ಅಲ್ಲಿ, ನೀವು ಮೊದ್ಲಾಗೆ ಹೇಳ್ಬಿಟ್ಟು ಹೋಗ್ಬೇಡಿ.
ಹ್ಞೂ.
ಕೂಗು ಇವ್ರದ.
ಪಪ್ಪಾಜಿ.
Present ma'am.
Sanju.
Present ma'am.
ಸಂಜೆ.
Vishal.
ಎಲ್ಲಾರು ಅಬ್ಸೆಂಟ್ ಮ್ಯಾಮ್. ಶಾಂತ, ಪಪ್ಪಜ್ಜಿ, ಸಂಜು ಮೂರೇ ಜನ ಮ್ಯಾಮ್ ಸ್ಕೂಲಿಗೆ ಬಂದಿರೋದು. ಎಲ್ಲ ಪಕ್ಷ ಹಬ್ಬ ಮಾಡಕ್ ಹೋಗೋರೆ ಮ್ಯಾಮ್.
ನೀನು ಏಳ್ ಬಾ, ನೀನು ಮಾಡ್ತಿ.
ಗೊಣ್ಣೆ ಮ್ಯಾಮ್, ಮ್ಯಾಮ್ ನಿಮ್ಗೆ ಗೊಣ್ಣೆ ಬರ್ತಿದೆ ಮ್ಯಾಮ್, ಶೀತ ಆಗಿದೆ ಮ್ಯಾಮ್.
ಮ್ಯಾಮ್ ಎಲ್ಲಾನು ಕುಡ್ದಿ ಕುಡ್ದಿ ಮೂಗನೆ ತುಂಬ್ಕೆ ಬಿಡ್ತು ಮ್ಯಾಮ್.
ಈ ಛೀ. ಏ ಮಿತನ್ಯ ಮ್ಯಾಮ್ಗೆ ಶೀತ ಆಗಿ ಗೊಣ್ಣೆ ಸೋರ್ತೈತಿ ನೋಡ್ದ?
ಒಂದ್ ಟವಲ್ ಇದ್ರು ಕೊಡು ಒರ್ಸ್ಕೊಂಡು.
ಇಲ್ಲ ಮ್ಯಾಮ್.
ಕೇಳಿಸ್ಕೊಂಡು ಕುಣಿತಾರ. ಪೂರ್ವಿ ಇಲ್ಲ, ರಜಾ ಕೇಳು ಒರ್ಸ್ತೊಡಕ್ ಮಾಡಕ್ ಅದು ಆತ ಒಯ್ತಾರೆ.
ಚೈತಾರ.
ಹೋಗ್ ಬೇರೆ ಕೂಗು, ಹೇಳ್ತೀನಿ ಹೋಗ್ ಕೂಗು.
ಹೋಯ್ತೀನಿ.
ದಿವ್ಯಾ ನೋಡಿ ಅಲ್ಲಿ ಚಕ್ಲಿ ಬಾಳ್ ಕೇಳೋಣ ಅಂತ ಹೋಗಿದ್ದೆ ಕಣ.
ಒಸಿ ಹೊತ್ತಾಯ್ತಾ ಬಂದು?
ನಡಿ ಮಾಡೋಣ.
ಮ್ಯಾಮ್ ಇಲ್ಲ, ಬರತ್ತಲ್ಲ
ಅಯ್ಯ ನಡಿ, ಇದ್ಯಾಕೆ ಬಂದ್ಬಿಟ್ಟು ಹಂಗೆ ಓಡೈತೆ ಇದೀಯ? ನಡಿ ಚಕ್ಲಿ ಮಾಡೋಣ ನೋಡೋಣ
ನೋಡೋಣ ಯಾರು ಗೆಲ್ತಾರ ನೋಡೋದ ನೋಡೋದ ಮೊದ್ಲಿಂದ ಹೇಳ್ತೀನಿ.
ನೋಡೋಣ. ನಾನು ಕರ್ಕೊಂಡೋಗಿ ಎಳ್ಕೊಂಡೋಗಿ ಫ್ರೆಂಡ್ಸ್ ಚಕ್ಲಿ ಮಾಡಿಸ್ತೀನಿ ನೋಡಿ. ನೋಡಿ ಮಾಡಕ್ ಬರಕಲ್ಲ ಅಂತವಳೆ, ಅದಕ್ಕೆ ಎಳ್ಕೊಂಡೋಗಿ.
ನಾನು ಅವಾಗ ಎಷ್ಟೊತ್ತಾಯ್ತು ಗೊತ್ತಾ? ಹತ್ತು ನಿಮಿಷ ಆಯ್ತು ಬಂದು. ಎಲ್ಲ ಮನ್ ಮನೆ ಎಣ್ಸಕ್ ಹೋಗವ್ರೆ, ಟೈಮ್ ಆಗೈತೆ.
ಈಗೇನೆ ಬಂದು ಎಲ್ಲ ಮಾಡ್ತಾರ ಅಂತ ನೋಡ್ಕೊಂಡು ನನಗೆ ಅದೇನಪ್ಪ ಎರಡು ಮನೆಗೆ ಹೋಗಿ ಬರ್ದವ್ರು ನೆಮ್ಮದಿ ಇರಕ್ಕಲ್ಲ.
ಊರಾಡಿ
ಅದೇನ ನಾಕ ಹೋಗಿ ಬಂದ್ಬಿಡ್ತೀನಿ ಎರಡು ಸೆಕೆಂಡ್, ನಿದ್ದೆ ಮಾಡಕ್ ಆಯ್ತಾ ಇಲ್ಲ.
ಮನ್ ಮನೆ ಮುದ್ದೆ ಮರೆಗುಡಿ ನಿದ್ದೆ ಅಂತವ. ಸರಿ ಆಯ್ತು ನೋಡೋಣ ಶಂಟಿ ಯಾರು ಅಂತ.
ಹ್ಮ್ ನೋಡೋಣ. ನಾನು ಹೊರ್ಗಡೆ ಹಿಂಗಲ್ಲ ಚೆನ್ನಾಗಿ ಆಯ್ತು ಎಲ್ಲ ಫ್ರೆಂಡ್ಸ್, ಆಯ್ತು ಎಲ್ಲ.
ಚಕ್ಲಿಗಳೆಲ್ಲ ಕೊಡಂಗಿಲ್ಲ,
ಹಾಕಲ್ಲ ಹಾಕಲ್ಲ, ಹಂಗ ಕಾಲು ಅಂತ ಕಕ್ಕಿ
ಹಾಕಲ್ಲ, ಏನ್ ಚಕ್ಲಿಗಳೇ ಕೊಡಂಗಿಲ್ಲ. ಓ ನೀವು ಕಂಡಿದ್ದೀರಾ?
ಸ್ಟಾರ್ಟು ಎಲ್ಲ
ಹ್ಮ್ ಆಯ್ತಾ ಬಿಡು.
ಈಗ. ಹ್ಞೂ
ಇದೇ ಮಡಿಕೆ ಕೂತ್ಕೊಳ್ಳೋದ, ಹಬ್ಬ ಮಾಡೋದು ಬೇಡ. ಇವಾಗ ನೋವಾಗುತ್ತೆ ಒಂದೊಂದೇ ಹಿಡ್ಕೊಂಡು ನೋವಾಗುತ್ತೆ.
ನೀನು ಕೈ ಹಿಂಗಾಕು
ಹ್ಞೂ ಹೆಂಗಾರ ಆಗೈತಿ ನಮ್ಮ ಇಷ್ಟ. ಇವು ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಅಂತೀರಾ?
ಆತ, ನಾನು ಹೆಂಗಾರ
ಹ್ಮ್ ಇದಿನ್ನೂ ಚೆನ್ನಾಗೈತಿ. ಚಕ್ಲಿ ಹೆಂಗಿಲ್ಲ ಕೆರೀತಾ ಇದ್ದೀರಾ? ಆಯ್ತಾ?
ಇಲ್ಲ ಆಯ್ತು ಇಲ್ಲ ಆಯ್ತು ಇಲ್ಲ ಹಾಕಲ್ಲ
ಸ್ವಲ್ಪ ಕೇಳ್ರಿ.
ಹಾಕಲ್ಲ. ಒಂದು ಅಜ್ಜ ಕೀಳ್ಸಿದೀನಿ ಅಷ್ಟೇ, ಆಗಲ್ಲ, ಸುಸ್ತಾಗಿ ಬರ ಸರಿ ಎಳ್ಕೊಂಡು ಹೋಗೋಣ.
ಬರಗಿಲಿ ಬರಗಿಲ್ಲ ಬರಗಿಲಿ ಮುಟ್ಟು ನಾನು ನೋಡಿ ಬಂತೆ.
ಬರವ ಬರ್ಲ ಬರ ಸರಿ, ಸಪೋರ್ಟ್ ಮಾಡ್ಬಾ.
ಬೇಗ ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ, ನೀವು ಯಾವ ಬೇಕಾಗ ಎಳ್ಕೊಂಡು ಹೋಗೋದಲ್ಲ. ಯಾವ ಬೇಕು
ಅಲ್ಲಿರೋದು ಒಲೆ, ನಿಮ್ಮ ಅತ್ತಿಂದ ಓಡೋನು.
ನನ್ನ ಇಷ್ಟ ಹಾಕಲ್ಲ.
ಆಯ್ತು ಕಣೆ,
ಫ್ರೆಂಡ್ಸ್ ಹೆಂಗತ್ತ ಆಂಟಿಗೆ ಎಳೆಯೋಕ್ಕಾಗಲಿಲ್ಲ, ನಾನು ಎಳ್ಕೊಳಕ್ಕಾಗಲಿಲ್ಲ. ನಾನು ಆಂಟಿಗೆ ಎಳ್ಕೊಂಡಿದ್ದೀನಿ.
ನಾನು ನಗಾಡ್ತಾ ಇದ್ದೀನಿ, ನಗಾಡ್ತಾ ಸಿಟ್ಟು ಬರ್ಬೇಕು, ಸಿಟ್ಟು ಯಾವತ್ತು ಬರ್ತದೋ ಗೊತ್ತಿಲ್ಲ.
ಆಯಿತು, ಬರೋದು ಬೇಡ, ನಿಂತ್ಕೊಳ್ಳಿ ಓಕೆನಾ? ನಿಮ್ಮ ಅಜ್ಜಿ ಹೊಡೆದಾಕ್ತೀನಿ ಇವತ್ತು, ಶಾಂತಿ ಹೊಡೆದಾಕ್ತೀನಿ ಆಯ್ತಾ?
ಅದ್ರಲ್ಲಿ ಹಂಗೆ ಹೇಳ್ದ ಬರ್ಲ ತೇಜ, ಬರ್ಲ, ಹಿಡ್ಕೊ ಬಾ, ಹೊಡಿತೈತ್ ನನ್ನ.
ಆಯ್ತಾ ಫೈನಲ್? ಬೇಡ ಸುಮ್ಮನೆ, ಹುಡುಗಿ ಏನಾರ ಹಿಡ್ಕೊಂಡು ಆಯ್ತಾ? ಇಲ್ಲಿಗೆ ಬಂದು ನಾನು ಆಯ್ತಾ?
ನಂಗೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲ.
ಸವಿತು ನಾನು ಬಿಡ್ಬೇಕು.
ಅವಳು ಸೋಲಕ್ಕಲ್ಲ ತಗೋ.
ಅವಳು ಸೋಲಾಕಲ್ಲ. ಹೆಂಗಿತ್ತು ಫೈಟು?
ಚೆನ್ನಾಗಿತ್ತ ಫೈಟು?
ಅಲ್ಲ.
ಹೆಂಗ್ ದೂಕಿದ್ರು ನನ್ನ ಅವರು? ಹೆಂಗ್ ದೂಕಿದ್ರು?
ಅದು ಯಾರದು?
ನನ್ನ ಹೊಡಿತಲ್ವ?
ಯಾರಿದು? ಇದ್ಯಾರಿದು?
ನನ್ನ ಹೊಡೆದ್ರು ಅವರು.
ಇದ್ಯಾರು?
ಬನ್ನಿ ಬೇಗ ಆಯ್ತಾ?
ಅದ್ಯಾರು ಹೇಳು.
ನಾನು ಯಾರು? ನಾನು ಹೇಳು ಯಾರು?
ಚಂದ.
ಹಾಂ, ಸಂಜನಾ.
ಚಂದ.
ಹಾಂ, ನೀನು ಶಾಂತಿ ಹೆಂಗ್ ಡ್ಯಾನ್ಸ್ ಮಾಡ್ತಾರೆ ತೋರ್ಸು, ಹೆಂಗೆ ತೋರ್ಸು.
ಶಾಂತಿ ಹೆಂಗ್ ಡ್ಯಾನ್ಸ್ ಮಾಡ್ತದವ? ಹಿಂಗೆ ಅಕ್ಕ, ಇದ್ರ ಮೇಲೆ ನೋಡುದು ಏರಿ ಮೇಲೆ ಮಾಡಿದಿರಲ್ಲ, ಅದೇ ನಮ್ಮಮ್ಮ ಹಿಂಗ್ ಬರ್ತದ ಕಾಯಕ್, ಅದನ್ನ ತೋರಿಸ್ತದೆ.
ಹ್ಞೂ ಎಣ್ಣೆಗೆ ಕಲಿಸ್ಬಾರ್ದು ಕರ್ಜಿಕಾಯಿಗೆ. ಇದೊಂದು ಟಿಪ್ಸು ನಿಮ್ಗೆ ಎಲ್ಲರಿಗೂ ಫ್ರೆಂಡ್ಸ್.
ಈಗ ಬಾಣ್ಲಿ ಫಸ್ಟೇ ಚಕ್ಲಿ ಮಾಡ್ಕೊಳ್ಳೋದ
ಫಸ್ಟೇ ಚಕ್ಲಿ ಮಾಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಈಗ ಆ ಚಕ್ಲಿ ಬೇಯಿಸಿರೋ ಎಣ್ಣೆಲಿ ಕರ್ಜಿಕಾಯಿ ಬೇಯಿಸಿದ್ರೆ ಖಾರ ಆಗುತ್ತೆ.
ಕರ್ಜಿಕಾಯಿ.
ಹ್ಞೂ, ಫಸ್ಟು ಕರ್ಜಿಕಾಯಿ ಬೇಯಿಸ್ಕೊಬಿಟ್ಟು ಆಮೇಲೆ ಚಕ್ಲಿ ಬೇಯಿಸ್ಕೊಂಡ್ರೆ ಸರಿ ಆಗುತ್ತೆ.
ಹ್ಞೂ, ಹಂಗೆ ಮಾಡೋಣ.
ಹ್ಞೂ,
ನಾನು ಹಂಗೆ ಮಾಡೋಣ ಅನ್ಕೊಂಡಿದ್ದೆ.
ಖಾರ ಖಾರ ಆದಂಗೆ ಆಯ್ತವೆ ಕರ್ಜಿಕಾಯಿ.
ನಿಮ್ಮ ಬರ್ದ ಮೊದಲೇ ಚಕ್ಲಿ ಬೇಯಿಸಿ ಆಮೇಲೆ ಕರ್ಜಿಕಾಯಿ ಬೇಯಿಸಿದೆ.
ತಬನ್ನಿ ನೀರ.
ಹ್ಞೂ, ಹಾಕು ನೋಡು ಫಸ್ಟ್.
ಹಾಂ, ಅರಿಯಕ್ಕೂ ಬೇಕಲ್ಲ.
ನೀ ಅಲ್ಲಿದ್ದು ನೋಡ್ಬಿಟ್ಟು. ಹ್ಞೂ, ತೊಂದರೆ ಆಗಿತ್ತು ಕಾಲು.
ಇದೇನ?
ಮಿತನ್ಯ ಅಜ್ಜಿತ ಕರ್ಜಿಕಾಯಿ ಒತ್ತ ಕೊಡ್ಬೇಕಂತ ಅಂತ ಇಸ್ಕೋಬೇಕವ.
ಹ್ಮ್. ನಾನು ಹೇಳಲ್ಲ.
ನಮ್ಮ ಹೋಗಪ್ಪ,
ಹೋಗವ್ವ, ನೀನು ಹೇಳಿದ ಮಾತು ಕೇಳಕ್ಕಲ್ವ.
ಹಾಲು ಹಾಕೊಂಡು ಕಾಯಿಸಿರೋ ಹಾಲು ಹಾಕೊಂಡು ಕಲಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ಹ್ಞೂ,
ಅಂತ
ಯಾರು ನೀವು ಕರ್ಜಿಕಾಯ ಮೈದಾವ ಅಲೆ ಕಲ್ಸಿ ಮಾಡಿದ್ದೀರ ಫ್ರೆಂಡ್ಸ್?
ಹಾಲು ನೀರು ಎರಡನ್ನೂ ಹಾಕ್ಬೇಕು ಕಣ್ ತಗೊಳ್ಳಿ.
ನೀರು ಒಂದೇ ನಾವು ಹಾಕೋದು.
ಹ್ಮ್, ಅದಕ್ಕೆ ಆ ಪಟ್ಟಿ ಮಾಡೋದು ಚಂದವಾಗಿ. ಬೇಡ ಸಾಕು, ಎಲ್ಲ ಚೂರೇನಾ?
ಸರಿ, ಕೋಡ್ಬಳೆನು ಮಾಡ್ಬೇಕಲ್ಲ ವಸಿ.
ಕೊಡ್ಬೇಡ, ಇದ್ರಲ್ಲ ಮಾಡ್ಕೊಳ್ಳೋದ.
ಹ್ಞೂ, ಅದಕ್ಕೆ ಒಂದಿಷ್ಟು ಮಸಾಲೆ ಹರ್ಸ್ಕೊಂಡು ಹಾಕ್ಕೊಳ್ಳೋದು, ಒಂದು ಲಾಸ್ಟ್ ಒಂದಿಷ್ಟು ಹಾಕೋದು.
ಗಾಯ್ಸ್, ಇವಾಗ ಕರ್ಜಿಕಾಯಿಗೆ ಎಲ್ಲ ರೆಡಿ ಆಗಿದೆ, ಅರಿಯೋದೊಂದಿದೆ ಬಾಕಿ. ಎಲ್ಲ ಕಲ್ಸ್ಬಿಟ್ಟು ಇಡುತ್ತೆ. ಅದೊಂದು ಸ್ವಲ್ಪ ಹೊತ್ತು ಇಟ್ಟು ನೆನಿಲಿ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಚಕ್ಲಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ. ನಾಳೆ ನಮ್ಮ ಅತ್ತೆ ಮನೇಲಿ ಮಾಡಬೇಕು, ಇವತ್ತೇ ಮಾಡೋಣ ಅಂತ ಅಂದ್ಕೊಂಡು ಬೇರೆ ಕಾರಣಗಳಿಂದ
ಮಾಡಕ್ಕೆ ತಡೆ ಹಿಡಿಯಲಾಗಿದೆ, ತಡೆ ಹಿಡಿಯಲಾಗಿದೆ.
ತಡೆ ಹಿಡಿಯಲಾಗಿದೆ. ನಾಳೆ ಮಾಡಬೇಕು ನಮ್ಮ ಅತ್ತೆ ಮನೇಲಿ ಕರ್ಜಿಕಾಯಿ ಚಕ್ಲಿ ವಡೆ. ಕರ್ಜಿಕಾಯಿ ಇದೆ ಫಸ್ಟ್ ಟೈಮ್ ನಮ್ಮ ಅತ್ತೆ ಮನೇಲಿ ಮಾಡ್ತಾ ಇರೋದು.
ಎಲ್ಲಾನು ಮಾಡ್ತಾರೆ
ಕಜ್ಜಾಯ ಮಾಡೋರು ಯಾವಾಗ್ಲೂ.
ನಾಳೆಗೆ, ಎಲ್ಲಾನು ಮಾಡ್ತಾರಂತ ಅತ್ತೆ ಮನೆ. ಇವತ್ತೊಂದು ಸ್ವಲ್ಪ ಮಾಡ್ಕೋಬೋದಾಯ್ತು. ನಾನು ಅದಕ್ಕೆ ನಾಳೆ ಬರೀ ವಡೆ ಮಾಡ್ಕೋತೀನಿ.
ಮಿಲ್ ಮಾಡಿಸ್ಕೊ ಬಂದಿರೋ ಹಸಿಟ್ನ
ಒಳ್ಳೆ ಕೆಲಸ ಒಟ್ಟಿಗೆ ನಂಗೂ ಅನುಕೂಲ ಆಯ್ತು. ಅವ್ರು ಇವತ್ತು ಮಾಡೋದು, ಇವತ್ತು ಮಾಡಿದ್ರು ಬರಕಾಯ್ತಿಲ್ಲ.
ಮಿಲ್ ಮಾಡಿಸ್ಕೊ ಬಂದಿರೋ ಹಸಿಟ್ನ ಫಸ್ಟ್ ಈ ಥರ ಮಿಕ್ಸ್ ಹೊಡಿಬೇಕು ಫುಲ್ಲು. ಮಿಕ್ಸ್ ಹೊಡೆದು ಎಣ್ಣೆ ದಾಳಿ ಎಣ್ಣೆ
ಇಲ್ಲೇ.
ಫಸ್ಟು ಇದು ಮಾಡಿ, ಚುರು ಚುರು ಅನ್ನುತ್ತೆ, ನೀರು ಸೀಸ್ಕೊಳ್ಳಿ.
ಹ್ಞೂ,
ಎಷ್ಟು ಹಾಕ್ತೀರಿ?
ಏನು
ಹೊಸಿನೇ ಹಾಕಿಲ್ಲ, ಹೆಂಗಾರಾಗ್ಲಿ. ಜಾಸ್ತಿ ಹಾಕ್ಬಿಡಿ. ಇಲ್ಲ, ನೀವು ಸಾಕ್ಬಿಡಿ, ಸಾಕು ಸಾಕು,
ಸಾಕ?
ಒಂದ್ಸಲ ಹಾಕ್ಬಾರ್ದು.
ಕಮ್ಮಿ ಮಾಡಿ ಇಲ್ವಾ?
ಹ್ಞೂ
ಎಲ್ಲ ಹಾಕಿ. ಜೀರಿಗೆನೂ ಕೊಡಿ. ಜೀರಿಗೆ ನಂಗೆ ಬೆಚ್ಚಗೆ ಮಾಡ್ತೀನಿ.
ಜೀರಿಗೆ ಸ್ವಲ್ಪ ಹಾಕಣ.
ಇಲ್ಲ, ಎಷ್ಟು ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ.
ಏನು ಬೇಸಕ್ಕೆ?
ಹ್ಞೂ ಗೈಸ್, ತುಪ್ಪ ಹಾಕೋದು ಮರ್ತಿದ್ದು. ತುಪ್ಪ ಮತ್ತು ಎಣ್ಣೆ. ಇವ ನಿಧಾನ ತುಪ್ಪ ಹಾಕದ ಮರ್ತ್ಬಿಟ್ಟಿದ್ದೆ. ಡಾಲ್ಡ ತುಪ್ಪ ಅಂತ ನಿಧಾನ. ನನ್ಗೆ ಏನಾರ ಒಂಚೂರು ಆರ್ತು ಅಂದ್ರೆ ಸವಾಸೆ ಬೇಡ, ಅದು ಓಡ್ತೀನಿ ಮೇಲೆ.
ಹಾಕ್ಬಿಟ್ರೆ ಆಮೇಲೆ ಓಡಾಯ್ತಾಳೆ, ಇಲ್ಲಿಗೆ ಬರಲ್ಲ. ಇದಕ್ಕೆ ನೀರಿಟ್ಟನ
ಹ್ಞೂ, ನೀರು ಇಟ್ಟು ಕಾಯಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು.
ಚರ್ರ ಅಂತದ ಹೆಂಗೆ ಈಗ ಹೋದ್ರೆ
ಹ್ಞೂ, ಉಪ್ಪು ಹಾಕಿ.
ಸಾಕ?
ನೀರಿ ಹ್ಞೂ ತಳಿ, ಇದು ಹಸಿಟ್ಟು ಹಾಕಿ ಬೆಳಿಗ್ಗೆ ಒಂಚೂರು ಹಸಿಟ್ಟು
ಯಾಕೆ ಹಸಿಟ್ಟು ಹಾಕಣ? ಇದು ಉಪ್ಪು
ಹಾಕ್ಬೇಕು.
ಎರಡು ಸರ್ತಿ ಹಾಕಣ.
ಹಾಕಿ ಹಾಕಿ ಸಾಕು.
ಹಿಟ್ಟು ಅದ್ರೊಳಗೆ ಹಾಕಣ.
ಹ್ಞೂ, ಅಕ್ಕಿ ಹಸಿಟ್ಟಿಗೆ ಹಾಕಿದ್ದೀವಲ್ಲ, ಅದು ಅಕ್ಕಿ ರೊಟ್ಟಿಗೆ ಹಂಗೆ. ಇನ್ನೊಂಚೂರು ಹಾಕಿ. ಹ್ಞೂ, ಸಾಕು.
ಅಮ್ಮ
ತಿರ್ಬೇಕಾ?
ಕಂಡ್ರಾ?
ಯಾರು ತಗೊಂಡ್ರು?
ತಗೊಂಡಿಲ್ಲ.
ತಿನ್ಬಾರ್ದು ಬಿಡು.
ತುಷ್ಕೊಡಿತಾಳೆ.
ಚಿಟ್ಟೆ ಮಗ್ಚಕೈತಾವ ಸಿಕ್ ನೋಡ ತೇಜು, ಪಾಪ ಎದ್ದ ತೂಗ ಹಂಗೆ ಒಂಚೂರ. ಇಲ್ಲಿ ಇಲ್ಲಿ.
ಇದಾ?
ಅಯ್ಯೋ, ಅಳ್ತಾ ಕೂತೈತಿ ಉಸಿರು ಕಟ್ಟಿ.
ಹೆಣ್ಣು ಮಕ್ಕಳೇ ಒಂಥರ ಚಂದ, ಒಂದೊಂದೇ ಮಾತಾಡ್ತಿರ್ತವೆ, ಒಂದೊಂದೇ ಆಡ್ತಾ ಇರ್ತವೆ.
ತೂಗ್ ಬಾ, ಆಡೇಳು ಆಡೇಳು.
ಜೋಕಾಲಿ ಲಿಖಿತು ಲಿಖಿತಾರ್ನ ಜೋಕಾಲಿ ಜೋಕಾಲಿ.
ಇವು ಎರಡು ಬಿದ್ದವು ಈ ಕಡೆಗೆ.
ಹೊರ್ಗಿರ್ದ ಹಾಕಿ ಮುನ್
ಹೋಗೋಣ.
ಕಾಸ್ಬೇಕ ಇನ್ನಸಿ
ಏನ್ ನಾವ ಬೇಡ.
ನೀರ. ಇದೇನೇ ಹುಡುಗಿ ಕಟಮ ಕಟಮ ಅಂತತಿ.
ಏಯ್, ಇದು ಚಪಾತಿ ಕೋಲ್ನುವೆ ಮಣೆನುವೆ ನಮ್ಮ ಅಂದ್ರಿದ್ರ ಏನಂದ್ರು?
ಹ್ಞೂ, ಬೈಕ್ ಮೇಲೆ ನಿಂತಿದ್ರು.
ಏನಂತ ಕೇಳ್ದೆ?
ಕೇಳ್ತಾ ನನ್ನ ಎಲ್ಗೋ ಹೇಳೆ ಅಂತ.
ಇಲ್ಲ.
ಏನು ಕೇಳಿಲ್ವಾ? ಹೇಳಿದ್ದೆ ನಾನು ಬೆಳಗ್ಗೆ ಆಂಟಿ ಮನೆಗೆ ತಿಂಡಿ ಪೇ ಮಾಡಕ್ಕೆ ಹೋಯ್ತೀನಿ ಅಂತ.
ಹ್ಞೂ, ನಿನ್ನ ಒಳಗಾಯ್ ತಗೋಗು ಅಂತ.
ಹ್ಞೂ.
ನಿಮ್ಮ ಪುಣ್ಯ ಮಾಡಿ ಪುಣ್ಯ ಮಾಡ್ಬೇಕು ಅಂದೆಲ್ಲ, ಏನು ಪುಣ್ಯ ಮಾಡ್ಬೇಕು ಸಂಜಕ್ಕ?
ರೀಲ್ಸ್ ರೀಲ್ಸ್ ಮಾಡಕ್ ಹೋದ್ರು
ಅಂಕಲ್ಲು ಒಳ್ಳೇದು ಅಂತಲ್ಲ.
ನಾನು
ಸಂಜೆ ಸಂಜಕ್ಕ
ಸಂಜಾಕಲ್ವೇ.
ಸಂಜಕ್ ಒಳ್ಳೇದು, ಅಂಕಲ್ ಒಳ್ಳೇದು,
ನಂಗವ ಅಂಕಲು ಮತ್ತು ಸಂಜೆಕ.
ಇಬ್ರು ಒಬ್ಬರನ್ನ ಹೇಳ್ಬೇಕವ.
ಹ್ಞೂ. ಒಬ್ರು ಹೇಳಕ್ಕೆ ನಿಂಗೆ ಆ ಕಣ್ಬೇಕಾ ಈ ಕಣ್ಬೇಕಾ?
ಹಾಂ,
ಕಣ್ಣು ಒಂದೇ ಸಾಕು.
ಅದೊಂದು ಕಣ್ ಕಿತ್ಕೊಡು ಈಗ.
ಈಗ ನನಗೆ ಜಾಸ್ತಿ ಬಲ್ದ ಕಣ್ಣೇ ಬೇಕು ಎಡ್ದ ಕಣ್ಣಿಗಿಂತ.
ಆಯಿತು ಕೊಡು ಮತ್ತೆ.
ನಂಗೆ ಸಂಜು ಬಲ್ದ ಕಣ್ಣು ಸಂಜು ಅದೇ ಬೇಕವ.
ಎಡ್ದ ಕಣ್ ಕೊಡು.
ಕಿತ್ಕವ. ಈಗ ಹೆಂಗ್ ಕೇಳ್ತಾಳ ನೋಡು, ಕಣ್ಣು ಯಾವ್ದು ಬೇಕು ಅಂದ್ರೆ ಎರಡು ಬೇಕು ಅಂತಾರೆ.
ಸ ನಿಮ್ಮ ಆ ಅಂಕಲ್ ಮದುವೆ ಮಾಡೋಕ್ಕೆ ಅಲ್ಲ, ಆ ಅಂಕಲ್ ಮದುವೆ
ಅವ ಅಂಕಲ್ನ ಮದುವೆ ಮಾಡ್ಕೊಳಕ್ಕೆ ಇವ ಇವ್ರು ಸಂಜಕ್ಕ ಪುಣ್ಯ ಮಾಡಿದ್ರು.
ನಾ ಪುಣ್ಯ ಮಾಡಿದ್ದೀನಿ, ಅಂಕಲ್ ಪುಣ್ಯ ಮಾಡ್ಯಾರ.
ನೀವು.
ಅಂಕಲ್ ಮದುವೆ ಆಗಕ್ಕೆ
ಹ್ಞೂ
ಅವ ಅಂಕಲ್ ಪುಣ್ಯ ಮಾಡಿಲ್ಲ.
ಹ್ಞೂ.
ಸಂಜೆ
ಫಸ್ಟ್ ಆದ್ಯತೆ ಅಂಕಲ್ ಪುಣ್ಯ ಮಾಡ. ನಾನು ಪುಣ್ಯ ಮಾಡಿದ್ದೀನಿ ಅಂತ ಅಂಕಲ್ನ ಮದುವೆ ಆಗಕ್ಕೆ ನೋಡವ.
ನೀನ್ ಫಸ್ಟ್ ಏನಂದೆ ಗೊತ್ತಾ, ಅವ ಅಂಕಲ್ನ ಮದುವೆ ಅವ ಅಂಕಲ್ ಮದುವೆ ನೀವು ಪುಣ್ಯ ಮಾಡಿದ್ರಿ ಅಂದೆ.
ಹಂಗೆ ಹೇಳಿದ್ದೀಗ ಅವಳು.
ಹ್ಮ್
ಹ್ಞೂ ಗೈಸ್, ಇವಾಗ ಕರ್ಜಿಕಾಯಿ ಮಾಡ್ತಾ ಇದೀವಿ.
ನಿಂಗೆ ಅರ್ಥ ಆಗಿಲ್ಲ.
ಕರ್ಜಿಕಾಯಿ ಮಾಡ್ಬಿಟ್ಟು ಚಕ್ಲಿ ಮಾಡಬೇಕು, ವಡೆ ನಾಳೆ ಮಾಡ್ತೀವಿ.
ಚಕ್ಲಿ ಮಾಡ್ಬೇಕು.
ನೋಡಿ, ಡಿಸೈನ್ ಡಿಸೈನ್
ಸೋದೆಯ ನೆನೆ ದಿವಸ ಫ್ರೆಂಡ್ಸ್ ನೆಂದೋಗಿದ್ವಾ ಸಂಜೆ ತವ ದೊಡ್ಡ ದಪ್ಪ ಗಟ್ಟಿ ಸೋದೆ ಇಸ್ಕೊಬಂದಿದ್ವಿ ನೋಡ ಕಡೆ
ಒಳ್ಳೆ ಸೌದೆನ ಮಡಿಕೊಂಡಿದ್ಯಾ?
ಅಲ್ಲಿ ಅಡ್ಡ ಮೇಲೆ ತಗೊಂಡೆ.
ಎಲ್ಲ ಕರ್ಜಿಕಾಯಿ ಒತ್ತದು ತೂ ಕುಕ್ಕರ್
ಇದಾ ಕುದೀತೈತೆ ಕರ್ಜಿ.
ಯಾರ?
ಆ ಇವ್ಲಿ ಇವಳೇ ಅವ ಅಕ್ಕಲ್ಲ.
ಈ ಅಕ್ಕ. ಆಗ ನೀನೇ ಅಲ್ವೇನ?
ಈಡ ತಕ ಎಲ್ಗೋಯ್ದ್ರಿ ಅಂಕಲ್? ಬೆಳ್ಗುಳ್ ಬೆಟ್ಟಕ್ಕೆ ಹೋಯ್ದ್ರಂತೆ ಅದು ಹುಡುಗಿ ಕರ್ಕೊಂಡು.
ಈ ಅಂಕಾಂತಿಯ ಫೋನ್ ಮಾಡ್ರು ಫೋನ್ ಎತ್ನಲ್ಲ, ಯಾರನ್ನ ಕರ್ಕೊಂಡು ಹೋಗಿದ್ದೆ ಪುಣ್ಯ ಎತ್ನ?
ಹಾ, ಫೋನ್ ಮಾಡಿದ್ರಪ್ಪ ನಮಗೆ ಯಾರ ಕಣೆ.
ಅದ್ ಯಾರೋ ಕರ್ಕೊಂಡು ಹೋಯ್ತಿದ್ದೆ ಅಂತ ಬೈಕಲ್ಲಿ.
ನೀವು ನೋಡ್ರ ಅಲ್ಲಿ ವಡ್ ಚಕ್ಲಿ ಬೇಷನ್ ಕೂತಿರೋ ದನಕರ ಎಲ್ಲ ಬಿಟ್ಬಿಟ್ಟು ನಿಮ್ಗೆ ಬೆಳ್ಗುಳ್ ಬೆಟ್ಟದಲ್ಲಿ ಏನೋ ಹುಡುಗಿ ಕರ್ಕೊಂಡು ಹೋಯ್ತಾವ ಅಂತವ.
ಯಾರು ಹುಡುಗಿ ಅವಳು? ಹ್ಮ್ ಅವಳು ಮೀಸ ನೋಡಿ ಕೌರವ ಮೀಸ ನೋಡಿ ಬಿದ್ದೋಯ್ಲ. ಇವಳು ಫೋನ್ ಮಾಡಿದ್ಲಲ್ಲ, ಕಾಣಿಸ್ಲಿ ಕೇಳಿಸ್ಲಿವಾ?
ಅಲ್ಲ, ವಯಸ್ಸಾದ್ಮೇಲೆ ಸರಿ, ವಯಸ್ಸಾದ್ಮೇಲೆ ಬಣ್ಣ ಬಣ್ಣ ಎಲ್ಲ ಏನ್ ಮಾಡಕ್ಕೆ ಯಾರು ನೋಡ್ಬೇಕು?
ಏನಕ್ ಮಾಡಿದ್ದೆ? ಹುಡುಗಿರ್ ಹುಡುಗಿರ್ ಕಣ್ಣೊಡಿಲಿ ಅಂತ.
ಇವೇ ನಿಂಗೆ ಎರಡ್ ಕಣ್ಣಲ್ಲಿ ಹೊಡಿತಾಳ, ಒಂದ್ ಕಣ್ಣಲ್ಲಿ ಹೊಡಿತಾಳ ಅವಳು.
ಮತ್ತೆ ಕೈಕಲಿ
ಯವ್ವೇ, ಇದೇನಂಟಿ? ಹಾ, ಅಡುಗೆ ಮಾಡಕ್ ಕೇಳಿ ಅವಳನ್ನ ಒಳಿಕೆ.
ಯಾಕ ನಿಮ್ ಗೌಡ್ರು ಹಂಗೆ ಅಂತಾರೆ, ನಮ್ಮ ಗೌಡ್ರು ಹಂಗೆ ಅಂತಾರಲ್ಲೇ.
ನಾವು ರೀಲ್ಸ್ ರೀ
ಮಾಡ್ಕೊಳ್ಳಿ, ನಾವ್ ರೀಲ್ಸ್ ಮಾಡ್ಕೊಂಡಿರೋಣ, ಅವ್ರ ಪತ್ತೆ ಇರ್ಲಿ.
ನಮ್ಮ ಮನೆಯವ್ರು ಕರ್ಕೊಬತ್ತಾರಂತೆ.
ಇಬ್ರು ಹೋಗಿ ಆ ಬೆಟ್ಟಕ್ಕೆ ಹೋಗಿ ಮದುವೆ ಬರ್ತೀರಾ?
ನಮ್ಮ ಮನೆಯವ್ರು ಶೋರೂಮ್ಗೆ ಹೋಯ್ತಾರೆ.
ಸಂಜಾರ್ ಗೌಡ್ರು ನೀವು ಹೋಗಿ
ನೀವು ಕೊಪ್ರಿಗೆ ಹೋಗಿ ಅವ್ರು ಮನೆಲ್ಲ ಒಳಗ್ ಮಾಡ್ಕೊತಾರ. ಅವ್ರು ರೀಲ್ಸ್ ಉಪವಾಸ ಮಾಡ್ಕೊಂಡ್ ದನಪರ ಕರ ಮೇಯ್ಸ್ಕೊಂಡು ಇರ್ತೀವತಿ.
ಹ್ಮ್ ಮೇಯ್ಸ್ಕೊಂಡ್ ಇರ್ತೀವಿ. ಇಲ್ಲ ಅವಳು ಕೂಡ ಅವಳನ್ನು ಬೈಕೆಲ್ಲ ಕರ್ಕೊಂಡ್ ಹೋಗತ್ತೆ ಜೊತೆಗೆ ಗೊಬ್ಬರ ಎಡೆ ಸುಲೆ ತಕೆ ಇಲ್ಲ.
ಕೊಪ್ರಿ ಹೊಡಿಯಕ್ಕೆ ಬೇಡ ಸುಮ್ಮನೆ ಒಳಗ್ ಮಾಡ್ಕೊಳ್ಳಿ,
ಹ್ಞೂ ಒಳಗ ಹಸಿ ಮೈ ಅಲ್ವಾ?
ಒಳಗ್ ಮಾಡ್ಕೊತಾರೆ.
ಹ್ಮ್
ನಾವತ್ತಿ ರೀಲ್ಸ್ ಉಪವಾಸ ಮಾಡ್ಕೊಂಡು ಇನ್ನೇನು ದನಪನ ಮೇಯ್ಸ್ಕೊಂಡತ್ತಿಗಿರಂತ ಆಡ್ತಾವ
ಅದಕ್ಕೆ ಸರಿ, ಇದು ಗೊಂಬೆ ಮಾಡಕ್.
ನೀನು ಇದಕ್ಕೆ ಸರಿಯಾಗಿ ಬಣ್ಣ ಸವರ್ಕೊಂಡು.
ಈಗ ಇಲ್ಲಿ ಕೆಲಸ ಮಾಡ್ರಿ ಏನು ಮಕ್ಳು ನಿಮ್ಗೆ?
ಆ
ನೋಡಿ ಫ್ರೆಂಡ್ಸ್.
ಶನಿವಾರ ಕಟ್ಟಾಗ ಜನಿವಾರ ತಕ ಬಿದ್ದಿರ್ತವೆ.
ಅಯ್ಯೋ ಪಾಪ, ನೀನ್ ಈಗ ಒಂದ್ ವರ್ಷ ಬಂದಿದ್ಯಂತೆ. ಶನಿವಾರಕ್ಕ ಬಂದೆ ನೀನು ಹೋಗಿ, ಈಗ ಶನಿವಾರಕ್ಕ ಓಡಿ ಬಂದೆ ನೀನು.
ಹಬ್ಬದ ದಿವಸ ಹಬ್ಬ ಒಂದ್ ದಿವಸ ಐತೆ, ಹಬ್ಬದ ದಿವಸ ಹೋಯ್ತೀಯ ಯಾವ ಊರ್ಗಾರ ಕರ್ಕೊ ಹೋಯ್ತಿವ್ರಲ್ಲ, ಏನ್ ಫಸ್ಟ್ ಕುಣಿಸ್ತೀಯ, ಕೆರ್ಸ್ಕೆ ಬರ್ಕ್ ಹೋಯ್ತೀಯ, ಇಷ್ಟ ಗಂಟ ಕಟಿಂಗ್ ಮಾಡಿದೆ ಅಯ್ಯೋ ಅಲ್ಲಿ ಎಷ್ಟು ಜನ ಗೊತ್ತಾ ಅಂತೀಯ.
ಅವ್ರ ಆಂಟಿ ಕಟಿಂಗ್ ಲೈಟಾಗಿ ಮಾಡಿಸಿದ್ರೆ ಮತ್ತಿನ್ನು ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಮಾಡಿಸ್ಬೇಕಾಗುತ್ತೆ.
ನಾವೇನಾರು ಹೇಳಿರ್ ನಂಬಕಲ್ಲ.
ಗೆಡ್ಡಿಗೆ ಹೊಡ್ಸಕ್ ಟೈಮ್ ಆಯ್ತತೆ.
ಏನ್ ಗೊತ್ತಾ, ನಮ್ ಗೌಡ್ರು ಸಂಧಿ ಕಟಿಂಗ್ ಮಾಡ್ಸಲ್ಲ, ದುಡ್ಡು ಕೊಟ್ಟದ್ ಗಿಟ್ಬಾರ್ದ ಅಂತವ. ಇಷ್ಟು ಉದ್ದ ಕೂದ್ಲು ಬರ್ಬೇಕು, ಮೀಸ್ ಇಲ್ಲಿ ಗಂಟ ಬರ್ಬೇಕು, ಆಗ್ಲೇ ಮಾಡಿಸೋದು.
ಮಾಡ್ಸೋದು ಆಗ್ಲೇಯ, ಗೆಡ್ಡಿಗೆ ಫುಲ್ ಹೊಡ್ಸ್ಕೆ ಬರೋದು.
ಹ್ಮ್ ಅಳ್ಸಿಕ ಕೆತ್ತಂಗೆ
ನೂರೈವತ್ತು ರೂಪಾಯಿ ತತ್ತನ್ ಕಣ ಕಟಿಂಗ್ ಸೇವಂಗ.
ಬಾಯಿಲಿ
ದುಡ್ಡು ಅದು ನೂರೈವತ್ತು ರೂಪಾಯಿ ದುಡಿಬೇಕಾ ಎಷ್ಟು ಕಷ್ಟ ನನಗೆ ಗೊತ್ತು.
ಅಲ್ಲ, ಬಾಯಿಲಿ ಇತ್ತತವ
ಯಾವ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಇನ್ನೊಬ್ರು ದುಡ್ಡಲ್ಲಿ ಜೋ ಮಾಡೋದಲ್ಲ ಅದು.
ಬಾಯಿಲಿ
ಏನ್ ಬಾಯ್ಲಿ.
ಏನ್ ಅಲ್ಲಿ ಬೀಳಂಗ್ ಮಾತಾಡ್ತಾ
ಅಂಕಲ್ಲು ಚಂದ್ರಾಯಪಟ್ಟಣಕ್ಕೆ ಹೋಗಿದ್ರು, ಅದು ಇದು ಸಾಮಾನೆಲ್ಲ ತೊಗೊಬರೋದಕ್ಕೆ. ಲೇಟಾಗಿ ಬಂದಿದ್ದಕ್ಕೆ ನಾನು ಮತ್ತು ಆಂಟಿ ಇಬ್ಬರೂ ರೇಗಿಸ್ತಾ ಇದ್ವಿ. ಪಾಪ ನಮ್ಮ ಅಂಕಲ್ ಅಂತವರೆಲ್ಲ ತುಂಬಾ ಒಳ್ಳೆಯವರು. ಅಂಕಲ್ನ ರೇಗಿಸಿದ್ರೆ ಒಂಥರ ಚಂದ ಅಂತ ಅನ್ಸುತ್ತೆ. ಏನಂದ್ರೂ ಯಾವ ಥರ ರೇಗಿಸಿದ್ರು ಬೇಜಾರೇ ಮಾಡ್ಕೊಳ್ಳಲ್ಲ. ಹಾಗಾಗಿ ಸುಮ್ಮನೆ ಆ ಥರ ಹೇಳೋದಷ್ಟೇ. ಸರಿ, ಇವಾಗ ಕರ್ಜಿಕಾಯಿ ಎಲ್ಲ ಮಾಡಿದಾಯಿತು, ಚಕ್ಲಿ ಮಾಡ್ತಾ ಇದ್ವಿ. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನಾವು ಮಾತಾಡ್ತಾ ಮಾತಾಡ್ತಾ ಹಳೆ ಮೆಮೊರಿ ಎಲ್ಲ ನೆನಪಾಯಿತು. ನಾವು ಇನ್ನೂ ಮದುವೆಕ್ಕಿಂತ ಮುಂಚೆ ಚಿಕ್ಕವರಿದ್ದಾಗ ಅದನ್ನೇ ಹೇಳ್ತಾ ಇದ್ದೆ ವಿಡಿಯೋದಲ್ಲಿ. ಸೊ ನೋಡಿರ್ಬೋದು ನೀವು, ಅದು ನೆನಪಾಯ್ತಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ.
ಆತ್ಮಕೋತೀನಿ ಹೋಗುವ. ಹ್ಮ್
ನಾನೀಗ ಹಂಗೆ ಆರ್ಡ್ರ್ ಬಿಟ್ಟದಲ್ಲ ಹೋಯ್ತೀನಿ ಚಕ್ಲಿಯ ಮಾಡೋದು ಬಿಟ್ಟದಲ್ಲ.
ಅಯ್ಯೋ, ನಾವ್ ಮಾಡಿರೇನು ಬಣ್ಣ ಹೋಯ್ತಿತ್ತ, ಚೆನ್ನಾಗ್ ಕಾಣಿಸ್ತಿತ್ತಾಗ.
ಆಂಟಿ, ತಿಂಡಿ ಪಂಡಿ ಮಾಡುವಾಗ ಈ ಥರ ಹಬ್ಬಕ್ಕೆ ಇಬ್ರು ಇರ್ಬೇಕು, ಒಬ್ರಾದ್ರೆ ಭಾರಿ ಬೇಜಾರು ಮಾತ್ರ.
ಹ್ಮ್ ಹ್ಮ್ ಒಬ್ರು ಹೆಂಗ್ ಬೇಸ್ತೀಯ, ತುಗುಡ್ಸ್ಕೊಂಡು ಮಾತಾಡೋರ್ ಇರಕಲ್ಲ, ಕತಾಡೋರ್ ಇರಕಲ್ಲ.
ಹ್ಮ್
ನಮಿಗ್ ಮಾತ್ರ ಮಾತಾಡ್ದಂಗ್ ಬೇಸಕ್ ಹಾಕಲ್ ಕಣ. ಈಗ ನೀನ್ ಇರೋ ಹೊತ್ತಿಗೆ ನಂಗೆ ಮಾತಾಡ್ಕೊಂಡು ಇಬ್ರು ಖುಷಿ ಖುಷಿಯಾಗಿ ಬೇಸ್ತಾ ಇದೀವಿ.
ಹ್ಮ್ ಕಣ,
ನಾವೇ ನಾವ್ ಒಟ್ಟಿಗೆ ಬೇಸಿವಲ್ಲ, ಮರುಣಕ ನಾವೆಲ್ಲ ಅವರು ಹ್ಮ್ ಬೇಸ್ತಾ ಇದೀವಲ್ಲ.
ನೀವು ವಾರ್ಗಿತಿ ನೀವು
ನಾನೇ ತಮಾಷೆ ಮಾಡಿವೆ, ಅಯ್ಯೋ ಶಾಂತ ನೀನ್ ಹಿಂಗ್ ತಮಾಷೆ ಮಾಡ್ದವ. ನಾನು ಬೆಳಗು ತಿಂಡಿ ಬೇಸಿ ಒಂದ್ ವರ್ಷ ಅನ್ನೆಲ್ಲ ಬೆಳಗು ಬೇಯಿಸ್ಬಿಟ್ಟು ಹಿಂಗೆ ಏನೇನೋ ನೆನ್ಕಂಡ್ ನೆಗಾಡ್ಸಿವೆ. ಅವ್ರ ನೆಗಾಡ್ಕೆ ನೆಗಾಡ್ಕೊಂಡ್ ಬೇಸರು. ಅಯ್ಯೋ ನೀನ್ ಮಾತಾಡೋದಕ್ಕೆ ನಮಗ್ ಬೇಜಾರು ಕಾಣಲ್ಲ, ನಿದ್ದೆ ಬರಲ್ಲ ಬಿಡತ್ತಾಗಿ, ನೀನ್ ಮಾತಾಡ್ಸ್ತವ್ರ ನಂಗೆ ಬೇಸಕ ಆಯ್ತದಲ್ಲ ಅನ್ನೋರು. ಡಿಫ್ರೆಂಟ್ ಚಕ್ಲಿ ಹಾಕಕ್ ಕೊಡ್ಬಳೆ ಹಾಕಕ್ ಹೋದ್ರೆ ಬೇಡ ಅಂತಾರೆ.
ತಿಂದು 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 ಒಲೆ ಮುಂದೆ ಕೂತ್ಕೊಂಡು ಬೇಯಿಸಿ ತಿಂದು ಸಾಕಾದಂಗೆ ಐತೆ. ನಾನು ಬೇಯಿಸ್ದೆಲ್ಲ ಒತ್ಕೊಟ್ಟೆ, ಆಂಟಿ ಬೇಯಿಸ್ಕೊಂಡ್ರು. ಆದ್ರೂ ಅವಾಗಲೇ ತಿಂದಿದ್ದೀವಿ, ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂಥರ ಬಗಾರಿಸ್ದಂಗೆ ಆಗುತ್ತೆ ತಿನ್ನೋಕ್ಕಾಗಲ್ಲ.
ಹತ್ತು ಗಂಟೆ ಐತೆ ಈಗ. ಅಂದ್ರೆ ಮಾಡಕ್ಕೆ ಕುಂತ್ಕೊಂಡಾಗ್ಲೇ ಮಾಡಿದ್ರೆ ಆಗೋಗೋದು. ನಾವು ಆ ಕಡೆಗೆ ಈ ಕಡೆಗೆ ಹೋಗಿ ಮಾಡ್ದು.
ಒಸಿವತ್ತಾಗ್ಲಿಲ್ಲ ಇವತ್ತು ಬೇಸವತ್ತಿಗೆ.
ಅಯ್ಯೋ ಅಲ್ಲೆಲ್ಲ ಹೋಗಿರ ಆಗೋದು. ನೀನು ವಿಡಿಯೋ ಅಪ್ಲೋಡ್ ಮಾಡಕ್ ಹೋಗಿದ್ದೆ.
ಓಕೆ ಗೈಸ್, ಇಷ್ಟ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಉಪ್ಪಿನಕಾಯಿ ಖಾಲಿ ಕಣೆ ಕಣೆ
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಓಕೆ, ಬಾಯ್.
ಹಿಂಗೆಲ್ಲ ಮಾಡಬೇಡಿ, ಬೇಜಾರಾಗುತ್ತೆ.